ಶ್ರೀ ಸಿದ್ಧಗಂಗಾ ಗ್ರಾಮಾಂತರ ಪ್ರೌಢಶಾಲೆ ರಘುವನಹಳ್ಳಿ ಇದೀಗ ತಾನೇ ಈ ಕಾರ್ಯಕ್ರಮಕ್ಕೆ ಅಧಿಕೃತವಾಗಿ ಚಾಲನೆಯನ್ನು ನೀಡಿ ನಿರ್ಗಮಿಸಿರ್ತಕ್ಕಂಥ ಈ ಭಾಗದ ಜನಪ್ರಿಯ ಶಾಸಕರು, ನನ್ನ ಗುರುಗಳು, ಆತ್ಮೀಯರು ಆದಂತಹ ಸೋಮಶೇಖರ್ ಸಾಹೇಬ್ರೆ, ಅಮೃತ್ ಗೌಡ್ರವರೇ, ಶ್ರೀನಾಥ್ ಅವರೇ, ಸಿದ್ದಪ್ಪಾಜಿ ಅವರೇ, ವಿನೂರ್ ಅವರೇ, ಶಾಲೆಯ ಮುಖ್ಯೋಪಾಧ್ಯಾಯರೇ ಮತ್ತು ಸಿ ಆರ್ ಪಿ ಸತೀಶ್ ಗೌಡ್ರೆ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎಲ್ಲ ಪುಟಾಣಿ ಮಕ್ಕಳೇ, ಇವತ್ತೊಂದು ದಿವಸ ನಾನು ಕೂಡ ಇದೇ ಶಾಲೆಯಲ್ಲಿ ಓದಿರ್ತಕ್ಕಂಥವ್ರು ಒಬ್ಬ ವಿದ್ಯಾರ್ಥಿ. ನಾವು ಶಾಲೆಯಲ್ಲಿ ಓದಬೇಕಾದ್ರೆ ನಮ್ಗೆ ಯಾರಾದರೂ ಇಂಡಿಪೆಂಡೆನ್ಸ್ನಲ್ಲಿ ಸಿಹಿ ಹಂಚಿದ್ರೆ ನಮಗೆ ಖುಷಿನೋ ಖುಷಿ, ಅಷ್ಟು ಖುಷಿ ಸಂತೋಷ ಪಡ್ತಾ ಇದ್ವಿ. ಒಂದು ಪೆನ್ಸಿಲು ಅಥವಾ ರಬ್ಬರ್ ಬ್ಯಾಂಡು ಈ ಥರದ್ದೇನ ಕೊಟ್ಟರೆ ಅವನ್ನ ಹೊಗಳುತ್ತಾ ಇದ್ವಿ. ಯಾಕೆ ಅಂದರೆ ನಮಗೆ ಆ ಸಿಹಿ ಹಂಚೋಕ್ಕೆ ಯಾರೂ ಕೂಡ ಮುಂದೆ ಬರ್ತಾ ಇರಲಿಲ್ಲ. ಇವತ್ತು ಈ ಭಾಗದ ನಿಮ್ಮ ಸೇವಕರಾದಂಥ ಸೋಮಶೇಖರ್ ಸಾಹೇಬರು ಸತತವಾಗಿ ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ಅವರು ಶಾಸಕರಾಗಿದ್ದ ಮುಂಚೆ ಆಗಿರ್ಬೋದು, ಶಾಸಕರಾದ್ಮೇಲೆ ಇರ್ಬೋದು, ಮತ್ತು ಸಚಿವರಾದಂಥ ಸಂದರ್ಭದಲ್ಲೂ ಕೂಡ ಮಕ್ಕಳು ಪ್ರತಿಯೊಬ್ಬರು ಮಗು ಮಗು ಕೂಡ ವಿದ್ಯಾವಂತರಾಗಬೇಕು, ಈ ದೇಶಕ್ಕೆ ಅವ್ರದ್ದೇ ಆದಂಥ ಕೊಡುಗೆಯನ್ನು ಕೊಡಬೇಕು, ನಾನು ಅವರ ಅಳಿಲು ಸೇವೆಯಲ್ಲಿ ತೊಡಗಿಸ್ಕೋಬೇಕು, ಯಾವ ಒಂದು ಮಗು ಕೂಡ ವಿದ್ಯೆಯಿಂದ ವಂಚಿತರಾಗಬಾರ್ದು ಅಂತ ಹೇಳಿ ತಾವು ಕನಸನ್ನು ಕಂಡು ಇಡೀ ಮಕ್ಕಳಿಗೆ, ಇಡೀ ಕ್ಷೇತ್ರದಾದ್ಯಂತ ಸುಮಾರು ಲಕ್ಷಾಂತರ ಮಕ್ಕಳಿಗೆ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ಸತತವಾಗಿ ಈ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾಕಪ್ಪ ಅಂತಂದರೆ ಪ್ರತಿಯೊಬ್ಬರು ನಮ್ಮ ಅಮೃತ್ ಗೌಡ್ರು ಹೇಳ್ದಂಗೆ ಪ್ರತಿಯೊಬ್ಬ ಮಗು ಕೂಡ ಇವತ್ತು ಏನಾದರೂ ಇವತ್ತೇ ಅವ್ರು ಪ್ರತಿಜ್ಞೆ ಮಾಡಿ ನಾನು ಡಾಕ್ಟರ್ ಆಗಬೇಕು, ಲಾಯರ್ ಆಗಬೇಕು, ನಾನು ಪೊಲಿಟಿಷಿಯನ್ ಆಗಬೇಕು ಅಥವಾ ಸೈಂಟಿಸ್ಟ್ ಆಗಬೇಕು ಅಂತ ಹೇಳಿ ಪ್ರತಿಯೊಬ್ಬ ಮಗುಗೆ ಏನಾದ್ರು ಅವರು ಮತ್ತೆ ಸಮ ಸಮಸ್ಯೆ ಸಂದರ್ಭದಲ್ಲಿ ಫೀಸ್ ಕಟ್ಟಲಿಕ್ಕೆ ಅವ್ರಿಗೆ ತೊಂದರೆ ಆದ ಸಂದರ್ಭದಲ್ಲಿ ಆಫೀಸ್ಗೆ ಹೋಗಿ ಅವ್ರನ್ನ ಸಂಪರ್ಕ ಮಾಡಿದ್ರು ಕೂಡ ಅವ್ರ ಕೈಲಾದಂಥ ಶಾಲೆಗಳಿಗೆ ಫೀಸ್ ಕಟ್ಟುವಂಥ ಕೆಲಸ ಕೂಡ ಸಹ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ಪ್ರತಿ ಶಾಲೆಗೂ ವರ್ಷ ಪ್ರತಿ ವರ್ಷ ಅಂತ ಈ ವರ್ಷ ಕೂಡ ಬುಕ್ಸ್ ಮಾಡಿಸಿ ಹಂಚೋದು ವಿತರಣೆ ಕಾರ್ಯಕ್ರಮ ಮಾಡಿದ್ದಾರೆ. ಮತ್ತು ಸಿಹಿ ಹಂಚೋದ ಕಾರ್ಯಕ್ರಮ ಸತತ ಮಾಡ್ಕೊಂಬಂದರೆ ಅವ್ರಿಗೆ ಅವ್ರ ಕುಟುಂಬಕ್ಕೆ ಭಗವಂತ ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ. ಪ್ರತಿಯೊಬ್ಬರು ಕೂಡ ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು. ನೀವು ಹುಟ್ಟಿರ್ತಕ್ಕಂಥ ಮನೆಗೆ, ಆ ಗ್ರಾಮಕ್ಕೆ ಮತ್ತು ನೀವು ಬೆಳೆದಂಥ ಒಂದು ಶಾ ವಿದ್ಯೆಯನ್ನು ಪಡೆದಂಥ ಶಾಲೆಗೆ ಕೀರ್ತಿವಂತರಾಗಬೇಕು ಅಂತ ಹೇಳಿ ನಾನು ಇಲ್ಲಿ ಕರೆದು ಮಾತಾಡೋ ಅವಕಾಶ ಕೊಟ್ಟಂತ ನಿಮ್ಮೆಲ್ರಿಗೂ ಒಂದ್ಸಿ ನಾನು ಮಾತು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ವಿದ್ಯಾಭ್ಯಾಸ ಅನ್ನದಾನ ಮಾಡುವಂತ ಶಿವಕುಮಾರ್ ಸ್ವಾಮೀಜಿಯವರ ಒಂದು ಸಂಸ್ಥೆಯಲ್ಲಿ ನೀವು ಓದ್ತಾ ಇರ್ತಕ್ಕಂಥದ್ದು ದೊಡ್ಡ ವಿಚಾರ. ಯಾಕೆಂದ್ರೆ ಎಲ್ಲಿ ಸಂಸ್ಕಾರ ಇರುತ್ತೆ ಅಂದ್ರೆ ಅದು ಸರ್ಕಾರಿ ಶಾಲೆಗಳಲ್ಲಿ, ಮಠ ಮಾನ್ಯಗಳಲ್ಲಿ ಮಾತ್ರ ಇರುತ್ತೆ. ಹಾಗಾಗಿ ನೀವು ವಿದ್ಯಾರ್ಥಿಗಳು ಮುಂದಿನ ದಿನಗಳಲ್ಲಿ ಈ ಭವಿಷ್ಯದ ನಾಯಕರಾಗಬೇಕು, ಈ ದೇಶವನ್ನು ಆಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇದು ನಮ್ಮ ಕೈಯಲ್ಲಿ ಸಾಧ್ಯನಾ, ನಮ್ಮ ಕೈಯಲ್ಲಿ ಆಗುತ್ತಾ ಅಂತ ಯೋಚನೆ ಮಾಡಬೇಡಿ. ಖಂಡಿತವಾಗ್ಲೂ ಇವತ್ತಿನ ದಿನ ಈ ದೇಶ, ಈ ರಾಜ್ಯ ಆಳ್ತಕ್ಕಂಥ ಪ್ರ ಯಾರಾದ್ರೂ I A S ಅಧಿಕಾರಿಗಳು, ಕೆ ಎ ಎಸ್ ಅಧಿಕಾರಿಗಳಿದ್ರೆ ಅವರ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಮಾತ್ರ.
ಹಾಗಾಗಿ ನೀವು ಇವತ್ತಿನ ದಿನ ಎಲ್ಲ ರೀತಿಯ ಅವಕಾಶ ಇದೆ. ಇವತ್ತು ನಾವು ಇವತ್ತಿನ ದಿನ ಏನು ರಾಜಕೀಯದಲ್ಲಿ ಇರ್ತಕ್ಕಂಥ ನಾಯಕರುಗಳು ಅಂತ ಹೇಳ್ತೀವಿ, ನಡೆಸ್ತಕ್ಕಂಥ ರಾಜಕೀಯ ಮುಖಂಡರುಗಳು ಏನಿದ್ದಾರೆ, ಖಂಡಿತವಾಗಲೂ ನೂರಕ್ಕೆ ಎಪ್ಪತ್ತೈದು ಪರ್ಸೆಂಟ್ ಅವಿದ್ಯಾವಂತರುಗಳು. ಈ ದೇಶ ಏನಾದರೂ ಮುಂದಿನ ದಿನಗಳಲ್ಲಿ ಉದ್ಧಾರ ಆಗ್ಬೇಕಾದ್ರೆ, ಪ್ರಗತಿಪರ ಹೋಗ್ಬೇಕಾದ್ರೆ ವಿದ್ಯಾವಂತರುಗಳು, ನಿಮ್ಮಂತ ವಿದ್ಯಾರ್ಥಿಗಳು, ತಿಳುವಳಿಕೆ ಇರ್ತಕ್ಕಂಥವ್ರು ರಾಜಕೀಯಕ್ಕೆ ಪ್ರವೇಶ ಮಾಡಬೇಕು. ಹಾಗಾದಾಗ ಮಾತ್ರ ಈ ಸಮಾಜ ಉದ್ಧಾರ ಆಗುತ್ತೆ. ಇಲ್ಲ ಅಂದ್ರೆ ಅದೇ ರೀತಿ ಅವಿದ್ಯಾವಂತರುಗಳು ನಿಮ್ಮ ಮೇಲೆ ಆಡಳಿತ ನಡೆಸ್ತಾ.